ಗುಜರಾತ್ನ ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ಪ್ರಯಾಣಿಕರ ವಿಮಾನ ಇಂದು ಮಧ್ಯಾಹ್ನ ಪತನವಾಗಿದೆ. ಹಲವರು ಗಾಯಗೊಂಡಿದ್ದಾರೆ.
ಇನ್ನೂರ ನಲವತ್ತೆರಡು ಪ್ರಯಾಣಿಕರಿದ್ದ A one one seventy one ವಿಮಾನ ಮಧ್ಯಾಹ್ನ ಒಂದು ಮೂವತ್ತೆಂಟರ ವೇಳೆಯಲ್ಲಿ ಟೇಕ್ ಆಫ್ ಆಗಿದ್ದು, ಕೆಲವೇ ನಿಮಿಷಗಳಲ್ಲಿ ಸುಮಾರು ಎಂಟುನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿದ್ದಾಗ ಅಹಮದಾಬಾದ್ ನಗರದ ಮೇಘಾನಿ ನಗರ ಸಮೀಪ ಪತನವಾಗಿದೆ ಎಂದು ಪ್ರಾಥಮಿಕ ವರದಿ ತಿಳಿಸಿದೆ. ಕಾಲೇಜು ವಿದ್ಯಾರ್ಥಿ ನಿಲಯ ಕಟ್ಟಡಕ್ಕೆ ವಿಮಾನ ಅಪ್ಪಳಿಸಿದ್ದು, ವಸತಿ ಸಮುಚ್ಚಯ ಪ್ರದೇಶಗಳಲ್ಲೂ ಕೆಲವು ಹಾನಿಯಾಗಿದೆ. ಗಾಯಾಳುಗಳನ್ನು ಸಿವಿಲ್ ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಗುರುತು ಪತ್ತೆಗಾಗಿ ಡಿಎನ್ಎ ಪರೀಕ್ಷೆ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
वहां पे अहमदाबाद सिविल हॉस्पिटल के विद्यार्थियों के स्टाफ क्वार्टर और अन्य रेजिडेंशियल विस्तार है, उस विस्तार के लोगों को भी ईजा पहुंची है। पचास जितने घायल व्यक्तियों को सिविल हॉस्पिटल अहमदाबाद लाया गया है, जिन्हें श्रेष्ठ सारवार दी जा रही है। अभी वो सघन सारवार में परंतु स्टेबल परिस्थिति में है।
के कारण भी हो सकता है या मौसम।
ಪ್ರಯಾಣಿಕರ ಪೈಕಿ ನೂರ ಅರವತ್ತೊಂಬತ್ತು ಭಾರತೀಯ ನಾಗರಿಕರು, ಬ್ರಿಟನ್ನಿನ ಐವತ್ಮೂರು, ಪೋರ್ಚುಗಲ್ನ ಏಳು ಹಾಗೂ ಕೆನಡಾದ ಓರ್ವ ನಾಗರಿಕರು ಪ್ರಯಾಣ ಮಾಡುತ್ತಿದ್ದರು ಎಂದು ಏರ್ ಇಂಡಿಯಾ ಸಂಸ್ಥೆ ತಿಳಿಸಿದೆ. ನಾಗರಿಕ ವಿಮಾನಯಾನ ಸಚಿವಾಲಯ ಪರಿಸ್ಥಿತಿಯ ಬಗ್ಗೆ ತೀವ್ರ ನಿಗಾ ವಹಿಸಿದ್ದು, ರಕ್ಷಣಾ ಕಾರ್ಯದ ಮೇಲ್ವಿಚಾರಣೆ ನಡೆಸುತ್ತಿದೆ.
आपको दिखा रहे हैं कि किस तरीके से
ಗಾಯಾಳುಗಳನ್ನು ಸಮೀಪದ ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಗ್ನಿಶಾಮಕ, ಎನ್ಡಿಆರ್ಎಫ್, ವೈದ್ಯಕೀಯ ತಂಡ, ಪೊಲೀಸ್ ಮತ್ತು ಇತರ ಪಡೆಗಳು ತುರ್ತು ರಕ್ಷಣಾ ಕಾರ್ಯದಲ್ಲಿ ನಿರತವಾಗಿವೆ. ಭಾರತೀಯ ಭೂಸೇನಾ ಪಡೆ ನೂರ ಮೂವತ್ತು ಸಿಬ್ಬಂದಿಯ ತುಕಡಿಯನ್ನು ನೆರವಿಗಾಗಿ ನಿಯೋಜಿಸಿದ್ದು, ಸಶಸ್ತ್ರ ಪಡೆಗಳ ತುರ್ತು ಕಾರ್ಯತಂಡ, ಅಗ್ನಿಶಾಮಕ ಮತ್ತು ವೈದ್ಯಕೀಯ ತಂಡಗಳು ಸ್ಥಳಕ್ಕೆ
विशेष तरीके से उनको तैयार किया जा रहा है ताकि जो बर्निंग पेशेंट है उनको किसी तरह की परेशानी ना हो, प्रॉपर।
वो इलाका किस तरीके का है, रिहायशी इलाका है, बिल्डिंग्स बनी हुई है, कैसा वो इलाका है?
ಧಾವಿಸಿವೆ. ಗಾಯಾಳುಗಳ ಚಿಕಿತ್ಸೆಗಾಗಿ ತುರ್ತು ಮಿಲಿಟರಿ ಆಸ್ಪತ್ರೆಗಳನ್ನು ತೆರೆಯಲಾಗಿದೆ.
देखिए, बिल्कुल रिहायशी इलाका है
ಪ್ರಯಾಣಿಕರ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಐದು ಆರು ಒಂಬತ್ತು ಒಂದು ನಾಲ್ಕು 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 ಹಾಗೂ ನಾಗರಿಕ ವಿಮಾನಯಾನ ಸಚಿವಾಲಯದಿಂದ ಒಂಬತ್ತು ಆರು ಐದು ಸೊನ್ನೆ ಮೂರು ಒಂಬತ್ತು ಒಂದು ಎಂಟು ಐದು ಒಂಬತ್ತು ಸಹಾಯವಾಣಿ ಆರಂಭಿಸಲಾಗಿದೆ.
जो बिल्डिंग है वहाँ पर जस्ट
ಈ ನಡುವೆ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಿಮಾನ ನಿಲ್ದಾಣದ ಕಾರ್ಯಾಚರಣೆಗಳು ಪುನರಾರಂಭಗೊಂಡಿವೆ ಎಂದು ವಿಮಾನ ನಿಲ್ದಾಣ ಮೂಲಗಳು ತಿಳಿಸಿವೆ.
जो आबादी है।
ಪ್ರಧಾನಿ ನರೇಂದ್ರ ಮೋದಿ ಅವರ ಸೂಚನೆಯಂತೆ ಸಾಧ್ಯವಿರುವ ಎಲ್ಲ ನೆರವು ಹಾಗೂ ಸೌಲಭ್ಯ ಒದಗಿಸಲು ಗೃಹ ಸಚಿವ ಅಮಿತ್ ಶಾ ಮತ್ತು ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಅವರು ಅಹಮದಾಬಾದ್ಗೆ ತೆರಳಿದ್ದಾರೆ. ಘಟನೆ ಕುರಿತು ತನಿಖೆ ನಡೆಸಲಾಗುತ್ತಿದೆ.